ಏನ್ ಗುರು ಇದು, ಸಿಂಗಲ್ಗೆ ಅಲೋ ಇಲ್ಲ ಅಂದ್ಬಿಟ್ಟು ಹೊರಗಡೆ ಕಳಿಸ್ಬಿಟ್ರು. ಯಾಕೆ ಬ್ರೋ, ನಾವು ಸಿಂಗಲ್ ಆಗಿರೋ ತಪ್ಪಾಯ್ತಾ? Welcome to Shri ಗುಳ್ಳೆದ ಲೆಕ್ಕಮ್ಮನ ಜಾತ್ರೆ. ಅಂದ್ರೆ ರಾತ್ರಿ ಹೊತ್ತಲ್ಲಿ ಜಾತ್ರೆ ಯಾವ ತರ ರಂಗು ರಂಗ ಕಾಣಿಸುತ್ತೆ, ಲೈಟಿಂಗ್ಸ್ ಎಲ್ಲ ಯಾವ ತರ ಹಾಕಿದಾರೆ ಅನ್ನೋದು ನೋಡಕ್ ಬಂದಿದೀವಿ.
8 ವರ್ಷದ ಬಾಲಕ.
ಅಂಡ್ ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ಜಾತ್ರೆ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಓಕೆ ಗೈಸ್, ನಾವಿವಾಗ ಇದನ್ನ ಏರಕ್ ಹೋಗ್ತಾ ಇದೀವಿ ಮೇಲ್ಗಡೆ. ತುಂಬಾ ಜನ ನಮ್ ತರನೇ ಗೇಮ್ ಆಡೋಕೆ ಕಾಯ್ತಾ ಇದಾರೆ. ಲೈಕ್ ಆಂಜನೇಯ, ಜೈ ಯೇಸು, ಜೈ ಎಲ್ಲ. ಓ ಮೈ ಗಾಡ್, ಎಲ್ಲ ದೇವ್ರುಗಳು ಸೇರಿ ಭಯನ ಸ್ವಲ್ಪ ಕಡಿಮೆ ಮಾಡಿ ಖುಷಿಯಾಗಿರಕ್ ಸಾಧ್ಯ. ಹೌದು, ಕೈ ಹೋಯ್ತು. ಫೈನಲಿ ಜಾಲಿ ಜಾಲಿ ಎಲ್ಲ ಜಾಲಿ. ಸ್ವಲ್ಪ ಕೈಗೆ ನೋವಾಗಿದೆ, ಅಷ್ಟಲ್ಲಿ ಬಡಿತು, ಪೇನ್ ಇದೆ. ನೋಡೋಣ ಬೆಳಗ್ಗೆ ಸೆಲ್ಫಿ ಸ್ಟಿಕ್ ಹಿಡಿಯೋದಕ್ಕೆ ಬರುತ್ತಲ್ಲ ಗೊತ್ತಿಲ್ಲ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ಚೆನ್ನಾಗಿರಿ, ನಗ್ತಾ ಇರಿ, ನಗಸ್ತಾ ಇರಿ. Welcome to Shri ಗುಳ್ಳೆದ ಲಕ್ಕಮ್ಮನ ಜಾತ್ರೆ. ಆಕ್ಚುಲಿ ಇದಕ್ಕೂ ಮುಂಚೆ ಒಂದೆರಡು ಶಾರ್ಟ್ಸ್ ಮಾಡಿದ್ದೆ, ತುಂಬಾನೇ ವೈರಲ್ ಆಗಿತ್ತು. ಹಾಗೆ ತುಂಬಾನೇ ಜನ ಬರ್ತೀನಿ ಬರ್ತೀನಿ ಅಂತ ಕಮೆಂಟ್ ಹಾಕಿದ್ರು. ನಾವಿವತ್ತು ಫೈನಲ್ ಜಾತ್ರೆ ಬಂದಿದೀವಿ. ನೋಡಿ ಗುರು, ಎಷ್ಟೊಂದು ಅದ್ಭುತವಾಗಿದೆ. ನೈಟ್ ಹೊತ್ತಲ್ಲಿ ಯಾವ ತರ ಕಾಣುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಗುರು ನೋಡ್ಕೊಂಬರೋಣ.
ದೇವಸ್ಥಾನ ದೇವಿ ಬಾಯಿ 51 ರೂಪಾಯಿ ಕೊಡ್ತಾರೆ ಅವರಿಗೆ ಗುಳಲಕ್ಕಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತೇನೆ. ಡಬ್ಲ್ಯೂ ಚಾನಲ್ ಬೇರೆ ಬಾಯಿ ಸಾರಿ ಬಾಯಿ 21 ರೂಪಾಯಿ. ಅಣ್ಣ, ಯಾವ್ದೇ ರೀತಿಯಾಗಿ ಗಾಡಿ ಇಸ್ಕೊಂಡು ಹೋಗ್ಬೇಡ್ರಿ, ದೂರವಾಗಿ ಉಡಕ್ಕೆ ಮಾಡಿ ಕಾಡಿನ ಕೊಡಿ. ಜಾಗ ಆಗಲಿ, ಬೆಳ್ಳಿ ಆಗಲಿ, ಬಂಗಾರ ಆಗಲಿ.
ಜೇಬುಗಳಾರಿದ್ದಾರೆ, ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ದಾರೆ. ತುಂಬಾ ರಶ್ ಇದೆ.
505 ರೂಪಾಯಿ ತಾಲೂಕಿನ ಚೌಲಿ ತಾಂಡ ಚಂದ್ರನಾಯ್ಕ್ ಅವರು ಕೂಡ ಗುಳಲಕ್ಕಮ್ಮನ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾನೆ, ದಯವಿಟ್ಟು ಹೇಳ್ತಾನೆ.
ಆಕ್ಚುಲಿ ದೇವರ ದರ್ಶನ ಪಡ್ಕೊಳ್ಳಿಕ್ಕೆ ಆಗಲ್ಲ ಅನ್ಸುತ್ತೆ, ತುಂಬಾ ರಶ್ ಇದೆ. ಹಾಗೆ Thank you, thank you, thank you so much. Thank you for recognizing me and supporting.
ನಿಮ್ಮ ಹೆಸರು?
Sumanth.
Sumanta.
Nice to meet you. Thank you so much. So ತುಂಬಾ ಜನ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾರೆ. Thank you so much. ನೋಡ್ತಾ ಇದ್ರಲ್ವಾ, ದೇವರ ದರ್ಶನ ಪಡೆಯಕ್ಕೆ ಎಷ್ಟೊಂದ್ ಜನ ಕ್ಯೂವಲ್ಲಿ ಬರ್ತಾವ್ರೆ, ಬಟ್ ನಾವು ದರ್ಶನ ಪಡ್ಕೊಳಕ್ ಆಗಲ್ಲ ಅನ್ಸುತ್ತೆ. ತುಂಬಾ ರಶ್ ಇದೆ. ಯಾಕೆ ಇನ್ನೊಬ್ರು ಡಿಸ್ಟರ್ಬ್ ಮಾಡೋದು, ಬೆಳಿಗ್ಗೆ ತೋರಿಸ್ತೀನಿ ಅಲ್ವಾ. ಸೊ ನಾವಿವಾಗ ನೋಡೋದೇನಪ್ಪ ಅಂದ್ರೆ ರಾತ್ರಿ ಹೊತ್ತಲ್ಲಿ ಜಾತ್ರೆ ಯಾವ ತರ ರಂಗು ರಂಗ ಕಾಣಿಸುತ್ತೆ, ಲೈಟಿಂಗ್ಸ್ ಎಲ್ಲ ಯಾವ ತರ ಹಾಕಿದಾರೆ ಅನ್ನೋದು ನೋಡಕ್ ಬಂದಿದೀವಿ. ಹಾಗೆ ನಮ್ಮ ಹಳ್ಳಿ ಕಡೆ ಅಂದ್ರೆ ಶ್ರೀ ಗುಳೇದ ಲಕ್ಕಮ್ಮ ಜಾತ್ರೆಯಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಒಂದು ಸಂಸ್ಕೃತಿ, ವಾತಾವರಣ ಅದೆಲ್ಲ ತುಂಬಾ ಅದ್ಭುತವಾಗಿದೆ.
ಪ್ರೀತಮ್ ತಂದೆ ರಾಜನಾಯಕ ಕೊಮರಳ್ಳಿ ತಾಂಡ
ಅದು ಬೆಳಿಗ್ಗೆ ಸಖತ್ತಾಗಿ ಕಾಣಿಸುತ್ತೆ.
7 ವರ್ಷದ ಬಾಲಕ ಕಾಣೆಯಾಗಿರುತ್ತಾನೆ.
Hi bro.
ದಯವಿಟ್ಟು ಎಲ್ಲ ಪ್ರೀತಮ್ ತಂದೆ Rajunayak Komaralli ತಾಂಡ
Okay, hi. Okay, ತುಂಬಾ ಜನ ಹಾಯ್ ಮಾಡ್ತವ್ರೆ. Thanks bro.
8 ವರ್ಷದ ಬಾಲಕ ಪ್ರೀತಮ್
ಅಣ್ಣ ಅಣ್ಣ.
ತಂದೆ ರಾಜನಾಯಕ ಕೊಮರಳ್ಳಿ ತಾಂಡ 8 ವರ್ಷದ ಬಾಲಕ ಕಾಣೆಯಾಗಿರುತ್ತಾನೆ.
ಸೊ
ದಯವಿಟ್ಟು ಎಲ್ಲಿಯಾದರೂ ಪತ್ತೆಯಾದಲ್ಲಿ ಕಂಡುಬಂದಲ್ಲಿ ಠಾಣೆಗೆ ಇದು harapanahalli ಪೊಲೀಸ್ ಠಾಣೆಯ ಪ್ರಕಟಣೆ.
ನಮ್ಮ ಫಾಲೋವರ್ಸ್ ಸಿಕ್ಕಿದ್ದಾರೆ ಗುರು, ಬನ್ನಿ ಹೋಗೋಣ. Thank you, thank you, thank you, thank you so much.
Preetham ತಂದೆ Rajunayak Komaralli ತಾಂಡ
ಒಂದ್ಸಲ ಹಾಯ್ ಮಾಡಿ bro.
8 ವರ್ಷದ ಬಾಲಕ ಕಾಣೆಯಾಗಿರುತ್ತಾನೆ.
Thank you,
ದಯವಿಟ್ಟು ಮಾಹಿತಿ ಸಿಕ್ಕಲ್ಲಿ ಪೊಲೀಸ್ ಠಾಣೆ ಹತ್ತಿರ ಮಾಹಿತಿ ನೀಡತಕ್ಕದ್ದು.
thank you bro. ಬಂದದಲ್ಲ ನಿಮಗೋಸ್ಕರ.
ಇದು harapanahalli ಪೊಲೀಸ್ ಠಾಣೆಯ ಪ್ರಕಟಣೆ.
ಓಕೆ,
ಪ್ರೀತಮ್ ತಂದೆ ರಾಜನಾಯಕ 8 ವರ್ಷದ ಬಾಲಕ.
ತುಂಬಾ ಜನ ರೆಕಗ್ನೈಸ್ ಮಾಡ್ಬಿಟ್ಟು ಮಾತಾಡ್ತಾ ಇದಾರೆ ಗುರು. ಇದು ಡಿಸ್ಟರ್ಬೆನ್ಸ್ ಅನ್ನೋದಕ್ಕಿಂತ ಪ್ರೀತಿ ತೋರಿಸ್ತಾ ಇದಾರೆ. ಒಂದು ಕ್ಲಿಪ್ ಕೂಡ ಕಟ್ ಮಾಡಲ್ಲ, ಎಲ್ಲ ತೋರಿಸ್ಕೊಂತ ಹೋಗ್ತೀನಿ.
ಪ್ರೀತಮ್ ತಂದೆ ರಾಜನಾಯಕ
ತುಂಬಾ ಖುಷಿ ಆಗುತ್ತೆ, ಇಷ್ಟೊಂದು ಪ್ರೀತಿ ಕೊಡ್ತಾರೆ ಅಂಡ್ ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ.
ಕೊಮರಳ್ಳಿ ತಾಂಡ 8 ವರ್ಷದ ಬಾಲಕ.
ಜಾತ್ರೆ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಲೈಟಿಂಗ್ಸ್ ಎಲ್ಲ ತುಂಬಾ ಅದ್ಭುತವಾಗಿದೆ. ಬನ್ನಿ ನೋಡ್ಕೊಂಡ್ ಬರೋಣ.
ಇದು harapanahalli ಪೊಲೀಸ್ ಠಾಣೆಯ ಪ್ರಕಟಣೆ.
Wait wait wait.
ಯಾವುದೇ ವಾಹನವನ್ನ ಅಡ್ಡಾದಿಡ್ಡಿಯಾಗಿ ರಸ್ತೆಯ ಮಧ್ಯೆ ನಿಲ್ಲಿಸಬಾರದು.
Thank you so much. ನಿಮ್ ಸಪೋರ್ಟ್ ಹಿಂಗೆ ಇರಲಿ. Okay okay, bye.
ಕಳಿಸಿ ಮುಂದೆ ಕಳಿಸಿ.
ರಸ್ತೆ ಸೈಡ್ನಲ್ಲಿ ನಿಂತಿರುವ ಸಂಚಾರಿಗಳ ಗಮನಕ್ಕೆ.
Okay guys, ನಾವಿವಾಗ ಜಾತ್ರೆ ಒಳಗೆ ಬರ್ತಾ ಇದೀವಿ. ಜಾತ್ರೆ ಅಂದ್ರೆ ನೋಡ್ಬೋದು, ಎಲ್ಲ ಆಟ ಸಾಮಾನೆಲ್ಲ ಇಟ್ಟಿರ್ತಾರೆ. ಹಾಯ್, ಸರಿ, ಆರಾಮ್ ಬ್ರೋ? ನೀವು ಊಟ ಮಾಡಿದ್ರಾ?
ಹ್ಞೂ ಬ್ರೋ, ಆಯ್ತು ಬ್ರೋ.
ಮತ್ತೆ ಬ್ರೋ? ಸೊ ತುಂಬ ಜನ ರೆಕಗ್ನೈಸ್ ಮಾಡ್ತಾವ್ರೆ, ಪ್ರೀತಿ ತೋರಿಸ್ತವ್ರೆ ಗುರು. ಇನ್ನೇನು ಬೇಕಲ್ವಾ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ಆ್ಯಕ್ಚುಲಿ ಇನ್ನೂ ರಶ್ ಕಡಿಮೆ ಇದೆ ಇವತ್ತು, because ಇವತ್ತಿಂದ ಬಿಗಿನಿಂಗ್ ಏನು ಇವತ್ತು ಸ್ಟಾರ್ಟು. 7, 8, 9 3 ದಿನಗಳ ಕಾಲ ಈ ಜಾತ್ರೆ ಇರುತ್ತೆ.
ಅಂಗಡಿ ಎಲ್ಲ ಇನ್ನೂ ಓಪನ್ ಆಗುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ. ಬಟ್ ಏನಪ್ಪ ಅಂದರೆ ಈ ಜಾತ್ರೆಗೆ ಎಲ್ಲೆಲ್ಲಿಂದ ಬರ್ತಾರಂದರೆ ಕರ್ನಾಟಕದಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲಿ ಇರ್ತಾರೆ, ಅವರೆಲ್ಲ ಈ ಜಾತ್ರೆಗೆ ಬರ್ತಾರೆ. ಕಾರಣ ಏನಪ್ಪ ಅಂದರೆ ಅಷ್ಟೊಂದು ಅದ್ಧೂರಿಯಾಗಿ ನಡೆಯುತ್ತೆ ಆ್ಯಂಡ್ ಭರ್ಜರಿಯಾಗಿ ನಡೆಯುತ್ತೆ. ನಾವು ಸತತವಾಗಿ ಈಗ ನಾನು ಚಿಕ್ಕವನಿದ್ದಾಗಿದ್ದ ಪ್ರತಿ ವರ್ಷ ಜಾತ್ರೆ ಕೂಡ ಬರ್ತಾ ಇದ್ದೀನಿ. ಆ್ಯಂಡ್ ಮುಂಚೆ ನಾವು ಬಂದುಬಿಟ್ಟು ಒಂದು 2-3 ದಿನ ಉಳ್ಕೊತಿದ್ವಿ ಇಲ್ಲಿ ನಾವು ಚಿಕ್ಕವರಿದ್ದಾಗ. ಬಟ್ ಬರ್ತಾ ಬರ್ತಾ ಅದು ನಶಿಸಿ ಹೋಗ್ತಾ ಇದೆ. ಯಾಕಪ್ಪ ಅಂದರೆ ಚಳಿಗೆಲ್ಲ ಈಗಿನ ಜನ್ರೇಷನ್ ತಡ್ಕೊಳ್ಳಲ್ಲ. ಮುಂಚೆ ನಾವು ಚಿಕ್ಕವರಿದ್ದಾಗಿದ್ದ ರೆಗ್ಯುಲರಾಗಿ ಬರ್ತಿದ್ವಿ, 2 ವರ್ಷಕ್ಕೊಂದ್ಸರಿ jathre ನಡೆಯುತ್ತೆ. ಅವಾಗ ಬಂದಿಲ್ಲೇ ಸ್ಟೇ ಆಗ್ತಿದ್ವಿ. ಸ್ಟೇ ಆಗಿ ಆಫ್ಟರ್ 2 ಡೇಸ್ ಬಿಟ್ಟು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಲಿದಾನ ಮಾಡಿ ಊಟ ಮಾಡಿಕೊಂಡು ಸೊ ಹರಕೆ ತೀರಿಸ್ಬಿಟ್ಟು ಹೋಗ್ತಿದ್ವಿ. ಬಟ್ ಇವಾಗ ಹರಕೆ ಎಲ್ಲ ತೀರಿಸ್ತಾರೆ. ಬಟ್ ಅವಾಗ ಇದ್ದ ಒಂದು ಕ್ರೇಜು ಇವಾಗ ಇಲ್ಲ ಅನಿಸುತ್ತೆ. ಓಕೆ ನೋಡಿ, ಅಂತೂ ಇಂತೂ ನಾವು ಇಲ್ಲಿ ಬಂದ್ವಿ ಗುರು. ಬನ್ನಿ, ಇಲ್ಲಿ ವ್ಯೂ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ನೋಡ್ಕೊಂಬರೋಣ. ಬನ್ನಿ ಬನ್ನಿ ಬನ್ನಿ. Okay, thank you thank you thank you so much. ಹ್ಯಾಪಿನಾ bros? Okay, thank you so much, support ಇರಲಿ. ಓಕೆ, ಹೇಳ್ಬೇಕಂದ್ರೆ ಜಾತ್ರೆಯಲ್ಲಿ ಅತ್ಯಂತ ಹೈಲೈಟ್ ಆಗಿ ಕಾಣೋದು ಏನಪ್ಪಾ ಅಂದ್ರೆ ಲೈಟಿಂಗ್ಸು. ಈ ಲೈಟಿಂಗ್ಸ್ ಯಾವ್ದಕ್ಕೆ ಹಾಕಿರ್ತಾರಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಒಂದು ದೇವಸ್ಥಾನಕ್ಕೆ ಹಾಕಿರ್ತಾರೆ, ಇಲ್ಲ ಮನೆಗಳು ಹಾಕಿರ್ತಾರೆ, ಶಾಮಿಯಾನ ಹತ್ರ ಹಾಕಿರ್ತಾರೆ, ಆ್ಯಂಡ್ ಅದು ಬಿಟ್ಟರೆ ಮರಗಳಿಗೆ ಹಾಕಿರ್ತಾರೆ. ಬಟ್ ಅದಕ್ಕಿಂತ ಅಟ್ರಾಕ್ಟಿವ್ ಆಗಿ ತಿರುಗ್ತಾ ಇರುತ್ತೆ, ಅದಕ್ಕೆ ಲೈಟಿಂಗ್ಸ್ ಹಾಕಿರ್ತಾರೆ. ಅದು ಯಾವ್ದಪ್ಪ ಅಂದ್ರೆ ಇದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ರೌಂಡ್ ಅಪ್ ಆಗಿ. ಸೊ ಇದು ಜಾತ್ರೆಯಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿ ಮತ್ತೆ ಹೈಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. I think ಆಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಲೈಟಿಂಗ್ಸ್ ಎಲ್ಲ. ಓಕೆ ಗೈಸ್, ನಾವಿವಾಗ ಇದನ್ನ ಏರಕ್ ಹೋಗ್ತಾ ಇದೀವಿ. ಮೇಲ್ಗಡೆ ಹತ್ತಿ ವ್ಯೂ ಪಾಯಿಂಟ್ ತುಂಬಾ ಅದ್ಭುತ ಕಾಣಿಸುತ್ತೆ ಅನ್ಸುತ್ತೆ ಈ ಜಾತ್ರೆದು. ಇದನ್ನ ಹತ್ತು ಬಿಟ್ಟೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಟಿಕೆಟ್ ತಗೊಂಡಾಯ್ತು, ಮೇಲ್ಗಡೆ ಹೋಗಕ್ಕೆ. ಮೇಲ್ಗಡೆ ಅಂದ್ರೆ ತೀರಾ ಮೇಲಕ್ಕಲ್ಲ, ಇದನ್ನ ಆಟ ಆಡ್ಕೊಂಡ್ ಬರಕ್ಕೆ. ಮೇಲ್ಗಡೆಯಿಂದ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಸೊ 80 ರೂಪಾಯಿ ಕೊಟ್ಬಿಟ್ಟು ಟಿಕೆಟ್ ತಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಹತ್ಬಿಟ್ಟು ತೋರಿಸ್ತೀನಿ, ಬನ್ನಿ. ಮೇಲ್ಗಡೆ ಹತ್ತಕ್ಕೆ ಹೋಗೋಣ.
ತುಂಬಾ ಜನ ನಮ್ ತರನೇ ಗೇಮ್ ಆಡೋಕೆ ಕಾಯ್ತಾ ಇದಾರೆ. ಲೈಕ್ ಮೇಲ್ಗಡೆ ಹೋಗೋಕೆ, ಮೇಲ್ಗಡೆ ಮೀನ್ಸ್ ಆಟ ಆಡೋಕೆ. ಆಟ ಆಡ್ತಾ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿರುತ್ತೆ. ಅದು ಎಲ್ರದ್ದು ಎಕ್ಸ್ಪೆಕ್ಟೇಷನ್ ಅನ್ಸುತ್ತೆ. ತುಂಬಾನೇ ಅದ್ಭುತವಾಗಿ ಕಾಣುತ್ತೆ ನೈಟ್ ಅಲ್ಲಿ ಲೈಟಿಂಗ್ಸ್ ಎಲ್ಲ ಈ ಜಾತ್ರೆದು. ಅದು ನೋಡೋಕ್ಕೋಸ್ಕರ ತುಂಬಾ ಜನ ಕಾಯ್ತಾ ಇದಾರೆ ಗುರು. ನಾವು ಕೂಡ ಕಾದು ಕಾದು ಟಿಕೆಟ್ ತಗ್ಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಆಕ್ಚುಲಿ ಹಿಂದೆ ಕಾಣಿಸ್ತಿರೋದು ಅದಕ್ಕೆ ಬ್ರೇಕಿಂಗ್ ಡ್ಯಾನ್ಸ್ ಅಂತಾರೆ, ನಾವ್ ಹಂಗಂತೀವಿ, ಬಟ್ ಜನ ಏನಂತಾರೆ ಗೊತ್ತಿಲ್ಲ. ಅದು ಆಡಕ್ಕಂತ ತುಂಬಾ ಕಿಕ್ಕಿರುತ್ತೆ. ಹಂಗೆ ಒಂಥರ ಏನೋ ಒಂಥರ ಫೀಲ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಒಂಥರ ಫನ್ನಿ ಆಗಿ. ಸೊ ಅದನ್ನು ಆಟ ಆಡೋಣ ಗುರು, ಇದು ಮುಗಿಸ್ಕೊಂಡು ಓಕೆನಾ? ಫೈನಲಿ ಟಿಕೆಟ್ ಕೊಟ್ಬಿಟ್ಟು ಬರ್ತಾ ಇದೀವಿ. ಹತ್ತನ ಹೊಸ ಫೀಲ್ ಕೊಡುತ್ತೆ ಅನ್ಕೊಂಡಿದೀನಿ. ಜಯ ಆಂಜನೇಯ. ಮೈ ಗಾಡ್, ಒಬ್ನೇ ಹತ್ತಿದೀನಿ ಗುರು, ಒಬ್ನೇ ಅನ್ಸುತ್ತೆ. ಸಿಂಗಲ್ ಆಗಿ ಬಿಟ್ಟಿದ್ದಾರೆ, ಯಾರು ಕೂಡ ನನ್ನ ಜೊತೆ ಬರ್ತಾ ಇಲ್ಲ. ಇರ್ಲಿ, ನಮ್ಮ ಬಾಳೆಂಬ ಕದನದಲ್ಲಿ ಒಬ್ಬರೇ ಹೋರಾಡ್ಕೋಬೇಕು, ಯಾರ ಜೊತೆಗೆ ಬೇಡ. ಅದೊಂದು ಕಾನ್ಫಿಡೆಂಟ್ ನಮ್ಮ ಹತ್ರ ಯಾವಾಗ್ಲೂ ಇದ್ದೇ ಇರುತ್ತೆ. ಏನ್ ಗುರು ಇದು, ಸಿಂಗಲ್ಗೆ ಅಲೋ ಇಲ್ಲ ಅಂದ್ಬಿಟ್ಟು ಹೊರಗಡೆ ಕಳಿಸ್ಬಿಟ್ರು. ಯಾಕೆ ಬ್ರೋ, ನಾವು ಸಿಂಗಲ್ ಆಗಿರೋ ತಪ್ಪಾಯ್ತಾ? ದೇವ್ರ, ನಾನು ಮುಂದಿನ ವರ್ಷ ಕಮಿಟ್ ಆಗಿ ಬರ್ತೀನಪ್ಪ. ದೇವ, ಸಿಂಗಲ್ಸಿಗೆ ಬೆಲೆನೇ ಇಲ್ಲ ಗುರು. ಸಿಂಗಲ್ ಆಗಿದ್ದವ್ರು ಹತ್ಸಲ್ಲ ಅಂತ. ಎಲ್ಲಿ ಯಾರು ಬರ್ತಾರೆ ಗುರು ನಮ್ ಜೊತೆ? ಹತ್ಬೋದಾ? ಓಕೆ ಓಕೆ, ಇಲ್ಲ ತಾನ ಒಂದ್ ಪ್ಲೇಸ್ ಸಿಕ್ತು. ಯಾರೋ ನಮ್ಮ ಸಿಸ್ಟರ್ ಜೊತೆ ಹತ್ತಿದ್ದೀನಿ. ಸಿಸ್ಟರ್ ಬಂದಿದ್ದಾರೆ ಒಬ್ರು ಯಾರೋ, ಅವ್ರ ಜೊತೆ ಜರ್ನಿ ಮಾಡ್ತಾ ಇದೀವಿ ಎಕ್ಸಿಬಿಷನ್ ಅಲ್ಲಿ. ನೋಡೋಣ. ಆಕ್ಚುಲಿ ಇಲ್ಲಿಂದ ವ್ಯೂ ಪಾಯಿಂಟ್ ಸಖತ್ತಾಗಿ ಕಾಣುತ್ತೆ, ಅದಕ್ಕೆ ಇದನ್ನ ಹತ್ತಿದ್ದೀನಿ. ಅಂಡ್ ತುಂಬಾ ಖುಷಿ ಆಗುತ್ತೆ. ಹಂಗೆ ಸ್ವಲ್ಪ ಬೇಜಾರಾಯ್ತು ಗುರು, ಯಾಕಪ್ಪ ಸಿಂಗಲ್ಸ್ಗೆ ಅಲೋನ ಇಲ್ಲ ಅಂತಾರೆ ಎಲ್ಲಾ ಕಡೆ. ಹಂಗೆ step by step step by step ಮೇಲ್ಗಡೆ ಹೋಗ್ತಾ ಇದೀವಿ. ಯಾವ್ರಪ್ಪ?
ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ. ನಿಮ್ದು ಯಾವ್ರಮ್ಮ?
ನರಮಜ್ಜಿಗೆ.
ಅರೆಮಜ್ಜಿಗೇರಿ. ಸಿಸ್ಟರು ಅರೆಮಜ್ಜಿಗೇರು, ನಮ್ಮೂರ ಹತ್ರನೇ, ನಮ್ ನೀಲ್ಗುಂದ. ಓಕೆ, ಇವ್ರ ಜೊತೆ ಜರ್ನಿ ಮಾಡ್ತಾ ಇದ್ದೀನಿ, ನೋಡೋಣ. ಶ್ರೀ ಗುಳ್ಳೆದಲಕವ ಜಾತ್ರೆಯ ನೈಟ್ ವ್ಯೂ.
ಸ್ವಲ್ಪ ಸ್ಪೀಡ್ ಆಯ್ತು ಪ್ರೆಷರು, ಹಂಗೆ ಸ್ವಲ್ಪ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ. ದೇವ ಕಾಪಾಡು ಶ್ರೀ ಸತ್ಯನಾರಾಯಣ, ಜಯ ಆಂಜನೇಯ, ಜಯ ಯೇಸು, ಜಯ ಅಲ್ಲ. ಓ ಮೈ ಗಾಡ್, ಎಲ್ಲ ದೇವ್ರುಗಳು ಸೇರಿ ಭಯನ ಸ್ವಲ್ಪ ಕಡಿಮೆ ಮಾಡಿ. ಆದ್ರೆ ಏನೋ ಅಂತ ಓ ಮೈ ಗಾಡ್, ಒಳ್ಳೆ ಫೀಲ್ ಕೊಡ್ತಾ ಇದೆ. ಸ್ವಲ್ಪ ಭಯ, ಸ್ವಲ್ಪ ಚಳಿ ಅಂಡ್ ಸ್ವಲ್ಪ ಎಂಟರ್ಟೈನ್ಮೆಂಟು ಏನೇನೋ ಮಿಕ್ಸ್ ಆಗಿ ಈ ಗೇಮ್ ಆಡ್ತಾ ಇದೀವಿ. ಬಟ್ ಇದೇ ಹೊಸದಲ್ಲ, ಮುಂಚೆದ ಆಡ್ತಾ ಇದೀವಿ. ಬಟ್ ಒಂದ್ ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು ಇನ್ನೊಂದ್ ಕೈಯಲ್ಲಿ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ, ಅದಕ್ಕೆ ಸ್ವಲ್ಪ ಭಯ. It's okay, ನಡೆಯುತ್ತೆ ನೋಡಿ. Oh my god, oh my goodness, oh my god. ಇಳಿಯೋ ಒಂದು ಟೈಮ್ ಬಂದಾಯ್ತು, ಇಳಿಬೋದಾ? ಹಾಯ್. ಓ ಮೈ ಗಾಡ್, ಅಬ್ಬಾ ಸ್ವಲ್ಪ ಜೀವ ಬಾಯಿಗೆ ಬಂದಂಗಾಗಿತ್ತು. Hi bro, hi. ನಮ್ ಸರ್ ಸೋಲ್ಜರು, ನಮಗೆ ತುಂಬಾ ಹೆಮ್ಮೆ ಆಗುತ್ತೆ, ನಮ್ಮನ್ನ ಸೋಲ್ಜರ್ ಗುರುತಿಸ್ತಾರೆ. ಎಲ್ಲಿ ಬ್ರೋ ವರ್ಕ್ ಮಾಡೋದು? ಜಮ್ಮು ಕಾಶ್ಮೀರದಲ್ಲಿ ವರ್ಕ್ ಮಾಡ್ತಾವ್ರೆ ನಮ್ಮ ಹೆಮ್ಮೆಯ ಆರ್ಮಿ ಯೋಧ. Thank you bro, nice to meet you. ಖಂಡಿತ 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 ಖಂಡಿತ. Okay okay bro, okay. ಇವಾಗ ಹೊರಡುವ ಸಮಯ ಬಂದಾಯ್ತು ಅಂಡ್ ದಾರಿ ಓಕೆ. ತುಂಬಾ ಖುಷಿ ಆಯ್ತು ಗುರು, ಎಲ್ಲರೂ ಪ್ರೀತಿಯಿಂದ ಮಾತಾಡ್ಸಿದ್ರು ಅಂಡ್ ಐಡೆಂಟಿಫೈ ಮಾಡಿದ್ರು ಕೂಡ. ಆ ಕಡೆ ಒಂದು ಟೇಕ್ ತಗೊಂಡ್ಬಿಡ್ತೀನಿ, because ಎಷ್ಟೊಂದು ಜನ ಏನೋ ಆಟ ಆಡಕ್ ಕಾಯ್ತಾ ಇದಾರೆ ಅಂತ ನೋಡ್ತಿರಲ್ಲ. ಓಕೆ ಗೈಸ್, ಇಷ್ಟೊತ್ತವರೆಗೂ ಆಡಿದ್ವಲ್ಲ ಎಕ್ಸಿಬಿಷನ್, ಅದ್ರ ಮಾಲೀಕ ಇವರೇ. ನಿಮ್ಮ ಹೆಸರು?
ಮುನಾಫ್.
ಹಾ, ಮುನಾಫ್.
ಮುನಾಫ್.
ಯಾವ್ರು ಬ್ರೋ?
ನಮ್ಮ ಬಾಗಲಕೋಟೆ.
ಬಾಗಲಕೋಟೆಯಿಂದ ಮುನಾಫ್ ಅವರು ಎಕ್ಸಿಬಿಷನ್ ಹಾಕವ್ರೆ ಅಂಡ್ ಎಲ್ರಿಗೂ ತುಂಬಾನೇ ಖುಷಿ ಕೊಡ್ತಾರೆ. Thank you so much brother and all the best, ಒಳ್ಳೇದಾಗ್ಲಿ.
Thank you.
ಸೊ ಮುನಾಫ್ ಅವರು ಎಲ್ರಿಗೂ ಎಂಟರ್ಟೈನ್ಮೆಂಟ್ ಕೊಡ್ತಾವ್ರೆ, 80 ರೂಪಾಯಿ ಟಿಕೆಟ್ ತಗೊಂಡ್ಬಿಟ್ಟು. ಓಕೆ ಓಕೆ, ಇವಾಗ ಅದನ್ನ ಆಟ ಆಡ್ ಬಂದ್ವಿ. ಇವಾಗ ಇದು ಬ್ರೇಕ್ ಡ್ಯಾನ್ಸ್, ಇದನ್ನ ಆಟ ಆಡಕ್ ಹೊಂಟಿದೀವಿ. ಫೈನಲಿ ಟಿಕೆಟ್ ತಗೊಂಡು ಹತ್ಕೊಂಡು ಬಂದ್ವಿ.
ಹತ್ಬೇಕು. ಜಾಲಿ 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 ಎಲ್ಲ ಜಾಲಿ ಜಾಲಿ. ಸಾಂಗ್ ಚೆನ್ನಾಗಿತ್ತು ಬ್ರೋ ಅಲ್ಲ? ಜಾಲಿ ಜಾಲಿ ಎಲ್ಲ ಜಾಲಿ. Oh my God! ಓ ಸ್ವಲ್ಪ ಕಷ್ಟ ಆಗ್ತದೆ ಗುರು, ಒಂದ್ ಕೈಲಿ ಸೆಲ್ಫಿ ಸ್ಟಿಕ್, ಒಂದ್ ಕಡೆ ಗ್ರಿಪ್ ಬಿಡ್ಕೊಂಡು ಆಟ ಆಡ್ತಿದೀವಿ. ಭಯ ಆಗ್ತದೆ ಮೊಬೈಲ್ ಬಿದ್ದೋಗುತ್ತೋ ಅಂತ. ಅದ್ರಲ್ಲೇ ಕಿಕ್ ತಗೊಂಡು ಆಟ ಆಡ್ತಿದೀನಿ ಗುರು. Oh my God! ಅಲ್ಲೇ ಸಿಂಗಲ್ ಅಲೋ ಅಲ್ಲ ಅಂತ ಹೇಳಿದ್ರು, ಅದಕ್ಕೆ ನಮ್ಮ ಹುಡುಗನ್ ಕರ್ಕೊಂಡ್ ಬಂದೀನಿ ಗುರು. Finally I am committed with my brother. Commit ಅಂದ್ರೆ ಬರೀ ಲವ್ ಮಾತ್ರ ಅಲ್ಲ, ಬ್ರದರ್ ಕಮಿಟ್ ಆಗ್ಬೋದು. ಜಾಲೆ ಜಾಲೆ. Oh my goodness! God. Full shaking. ಜಾಲೆ ಜಾಲೆ ಎಲ್ಲ ಜಾಲೆ. Oh my God, ಸ್ವಲ್ಪ ಭಯ ಆಗ್ತಿದೆ, ಲಿಟ್ಲ್ ಬಿಟ್ ಭಯ, ಮೊಬೈಲ್ ಬಿದ್ದೋಗಿದ್ದಂತ ಭಯ. Oh my God! ಓ ಗಟ್ಟಿಯಾಗಿ ಕೂತ್ಕೊಂಡು ಹುಷಾರು ಬ್ರೋ. ಆಫರಲ್ಲೇ ಟಿಕೆಟ್ ಸಿಕ್ತು ಗುರು, ಬಂದಿದ್ವಿ. ಆಕ್ಚುಲಿ ಬ್ರದರ್ ಒಂದು ಫ್ಯಾಕ್ಟ್ ಹೇಳ್ತೀನಿ, ಮುಂಚೆ ಟಿಕೆಟ್ ತಗ್ಸ್ಕೊಂಡು ಫ್ರೀಯಾಗಿ ಹೋಗಿದ್ರಂತೆ, ಟಿಕೆಟ್ ಕೊಟ್ಟಿದ್ದಿಲ್ಲ. ಇವಾಗ ಟಿಕೆಟ್ ಕೊಟ್ಟು ಆ ನಿಯತ್ತಿನ ಉಳ್ಸ್ಕೊಳಕ್ ಬಂದಿದೀವಿ ಅಲ್ವಾ ಬ್ರೋ? ಜಾಲೆ ಜಾಲೆ ಎಲ್ಲ ಜಾಲೆ. Oh my God, ಸ್ವಲ್ಪ ಆಕ್ಚುಲಿ ಸಾಂಗ್ ಹಾಕಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಸಾಂಗ್ ಹಾಕಿಲ್ಲ ಯಾಕೋ ನಾವು ಶಬ್ದ ಮಾಲಿನ್ಯ ಹಾಕೋದ್ರಿಂದ ಪೊಲೀಸ್ರೆ ತಡೆದಿಡ್ದಿದ್ರೇನೋ, ಅದಕ್ಕೆ ಹಾಡ್ ಹಾಕಿಲ್ಲ ಗುರು. ಬೀಜ ಬಾಯಿಗೆ ಬರ್ತಾ ಇದೆ ಗುರು.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದೀವಿ. Oh my God. ಹೇಗೆ ಹೊಡಿಬೇಕು ಏನಿಲ್ಲ ಲೈಫಲ್ಲಿ, ನಾವ್ ಹೆಂಗಿರ್ತೇವೆ ಹಂಗಿರ್ಬೇಕಲ್ಲ ಗುರು, ಎಲ್ಲ ಕಡೆ ಹಂಗಿದ್ರೆ ಮಾತ್ರ ಖುಷಿಯಾಗಿರಕ್ ಸಾಧ್ಯ. ಕೈ ಹೋಯ್ತು ಗುರು, ಕೈ ಹೋಯ್ತು ಗುರು, ಕೈ ಬಡಿತು ಗುರು. ಫೈನಲ್ಲಿ ಜಾಲಿ ಜಾಲಿ ಎಲ್ಲ ಜಾಲಿ. ಸ್ವಲ್ಪ ಕೈಗೆ ನೋವಾಗಿದೆ. ನಮಸ್ತೆ ಬ್ರೋ, ಹೇಗಿದ್ದೀರಾ?
ನಮಸ್ತೆ ಬ್ರೋ, ನಾವು ನಿಮ್ಮ ಫಾಲೋವರ್ಸ್.
Thanks bro, support ಇರಲಿ. ತಲೆ ತಿರುಗ್ತಾ ಇದೆ. ಜಾಲಿ ಜಾಲಿ ಫುಲ್ ಜಾಲಿ. ಕೈ ನೋವಾಯಿತು. ಓಕೆ ಗೈಸ್, ನೋಡಿದ್ರಲ್ವ ರಾತ್ರಿ ಹೊತ್ತು ಶ್ರೀ ಗುಳೆದರ್ಕಮ್ಮ ಜಾತ್ರೆ ಯಾವ ಥರ ಕಾಣುತ್ತೆ ಅಂದ್ಬಿಟ್ಟು. ಆ್ಯಂಡ್ ಸ್ವಲ್ಪ ನೋವಾಯಿತು ಚೇರ್ ಬಡಿದ್ಬಿಟ್ಟು. ಬ್ರೇಕಿಂಗ್ ಡ್ಯಾನ್ಸ್ ಇದೆ ಅಲ್ಲ, ಲೈಕ್ ಚೇರ್ ಆಡಬೇಕಾದ್ರೆ ಲಾಸ್ಟಲ್ಲಿ ಬಡಿತು, ಪೇನ್ ಇದೆ. ನೋಡೋಣ ಬೆಳಗ್ಗೆ ಸೆಲ್ಫಿ ಸ್ಟಿಕ್ ಹಿಡಿಯೋದಕ್ಕೆ ಬರುತ್ತಲ್ಲ ಗೊತ್ತಿಲ್ಲ. Okay ಇರಲಿ. Okay, and thank you so much. So ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.